ಹಾಯ್ ಫ್ರೆಂಡ್ಸ್, ಮಾತೆರ್ಲ ಎಂಚ ಉಲ್ಲರ್ ನಿಗುಲು ಮಾತ ಆರಾಮುಲ್ಲರಂದು ಯಾನ್ ಎನ್ನುಬೆ. ಅಂಚನೆ ಎಂಕುಲ್ಲ ಆರಾಮುಲ್ಲರ್ ಉಲ್ಲ. ಅಂಚನೆ ಇನ್ನೊಂಜಿ ಪತ್ರೊಡೆ ಮಲ್ಪುಗಂದು ಮಲ್ತೊಂದುಲ್ಲ. ತುಲೆ ಅರಿ ಪಾಡ್ದು ಕಡೆ ಒಂದುಲ್ಲೆ. ಅರಿ ಉರ್ದು ಕಡಲೆಬೇಳೆ ನನೆತ್ತಿದ್ದು ಬೊಕ್ಕ ಐಕ್ ಮಸಾಲೆ ಜೀರಿಗೆ ಒಂಚೂರು ಮೆಂತೆ ಬೊಕ್ಕ ಒಂದು ಮುಂಚಿ ಪುಲಿ ಒಂಚೂರು ಬೆಲ್ಲ ಈತ್ ಪಾಡ್ದು ಕಡೆಯೋಡು. ಒಂಜಿ ಗಡಿ ತಾರಾಯಿ ಪಾಡೋಡು. ಬೊಕ್ಕ ಲಾಯ್ಕ್ ಕಡೆ ಒಂದುಲ್ಲ ತುಲೆ ಕಲ್ಲಡೆ ಕಡೆ ಒಂದುಲ್ಲ ಸೋಕಪ್ಪುಂಡು ಮಸಾಲೆ ಒಂದು ಇಂಚ ಕಡೆದು ಬೊಕ್ಕ ಇರೇನು ಪೊರ್ಲು ಮಲ್ತ್ ದೆಕ್ಕದು ಐಕ್ ಉಪ್ಪು ಉಪ್ಪು ನೀರುಡು ಒಂದು ಸರ್ತಿ ದೆಕ್ಕದು ಪೊರ್ಲು ಮಲ್ತದು ಎಡ್ಡೆ ಕುಂಟುಡು ಒಚ್ಚೋಡು. ಬಂದ ತುಲೆ ಇಂಚ ಆತಂಡು. ಬೊಕ್ಕ ಲಾಯ್ಕ್ ಮಲ್ತ್ ಒಚ್ಚಿದ ಆಯಿ ಬೊಕ್ಕ ಅವೇನು ಇರೇನು ಇರೇಕ್ ಪೂಜೋಡು ಬಂದನ್ ಬಂದನ್ ಪೂಜನ ತೋಜಬೆ ತುಲೆ. ಹಾಂ, ಇಂಚ ಒಚ್ಚಿದ ಒಚ್ಚಿದಾಯಿ ಬೊಕ್ಕ ಬಂದನ್ ಬಂದ ಪೂಜೋಡು. ಬೊಕ್ಕ ಒಂದು ಒಂದು ಮರ ತೇವುಂದುದು ಮರ ತೇವನ್ ಕಂತೇರ ಒಂಜಿ ಕಂತು ಕೊರಿಯೇರೆ ಎಂಕಲಿಗೆ ಒಂತೆ ಐಕ್ ರಡ್ಡು ಪಾವರಿತ್ತ ಮಲ್ತೊಂದುಲ್ಲೆ. ನಿಗುಲು ತೂಲೆ ಫ್ರೆಂಡ್ಸ್, ಇಂಚೆನೆ ಮಲ್ಪುಲೆ ನಿಗುಲ್ಲ. ಬೊಕ್ಕ ಒಂಜಿ ಒಂದೇನು ತೂದು ಬೆಲ್ಲ ಒಂದು ಲೈಕ್ ಕೊರ್ಲೆ, ಅಂಚೆನೆ ಸಬ್ಸ್ಕ್ರೈಬ್ ಆಲೆ, ಕಮೆಂಟ್ ಮಲ್ಪಲೆ. ಅವು ಸರಿ ಆಂಡ ಇಜ್ಜ ಅಂದ್ ನಿಗುಲು ಕಮೆಂಟ್ಲ ಮಲ್ಪೊಲಿ. ಬೊಕ್ಕ ಒಂದು ತುಲೆ ಪೂಜೊಂದುಲ್ಲೆ. ಪೂಜೆದಾಯಿ ಬೊಕ್ಕ ಏನು ಮಡ್ಪೊಡು. ಮಸಾಲೆ ಕರೆಕ್ಟ್ ಬೈದುಂಡು. ಬೆಲ್ಲ ಅರಿ ತಾರಾಯಿ ಕಡಲೆಬೇಳೆ ಉರ್ದಬೇಳೆ ಮತ್ತು ಪಾಡ್ದು ಜೀರಿಗೆ ಪಾಡೋಡು. ಮತ್ತು ಒಂದೊಂಜಿ ಒಂದೊಂದು ಚಮಚ ಆತೆ ಒಂದು ಮಸ್ತ್ ದಾತು ಒಂತೆ ಮಲ್ಪುನತೆ ಅಂಚಾದ್ ತುಲೆ ಇಂಚ ಇಂಚ ಪೂಜೋಡು ಲಾಯ್ಕ್ ಮಲ್ತದು. ಬೊಕ್ಕ ಒಂದು ಈ ತೇವುದೆರೆ ಕನವರೆ ಮಾತ್ರ ಕಾಡುಗು ಪೋಡು. ಕಾಡುಗು ಪೋಂಡ ಸಿಕ್ಕುಂಡು ಲಾಯ್ಕ್ ಸಿಕ್ಕುಂಡು ತೇವುದೆರೆ ಬಾರಿ ಸೊಕ್ಕು ಸಿಕ್ಕುಂಡು ತುಲೆ. ಇಂಚ ಇಂಚ ದೀದ್ ಇಂಚ ಇಂಚ ದೀದ್ ತುಲೆ ಇಂಚ ಹಾಂ ಇಂಚ ಬಂದನ ಐತ ಮೇಲಿಗೆ ಇಂಚ ಪೂಜೋಡು ಲಾಯ್ಕ್ ಪೂಜೋಡು. ಲಾಯ್ಕ್ ಪೂಜಿದ್ದು ಇತ್ತೆ ಮಡ್ಪೊಡು. ಮಡ್ತದು ಕ್ಲೀನ್ ಮಲ್ತ್ ಮಡ್ಪೊಡು. ಬಂದ ಪೂರ ಪತ್ತುಂಡು ಕೈಕ್ ಅಂಡ ಮಲ್ಲೆಜ್ಜಿ. ಇಂಚ ಇಂಚ ಹಾಂ ಮಡ್ಪೊಡು. ಮಡ್ತದ ಬೊಕ್ಕ ಉಂದು ಮರತೇವು ತಿನ್ನೋಡು ವರ್ಷಗ್ ವರಾಂಡಲ they ಗೊತ್ತುಂಡೆ ಬಂಜಿದ ಮತ್ತು ಒಂದು ತರೆ ಕುಜಲ್ ಪೋಪುಂಡು ಗೆತ್ತೆ ಬಂಜಿಗೆ ಪರಮಶೊಡು ತರೆ ಕುಜಲ್ ಪೋಪುಂಡು. ಅವು ಒಂಜಿ ಕ್ಲಿಯರ್ ಆದ್ ತೇವು ತಿಂದಿ ಕೂಡಲೇ ಪೋಪುಂಡು ದುಂಬುದಾಗಲು ಮತ್ತು ಪನ್ಪಿನ ಒಂಜಿ ವಾಡಿಕೆ. ಅಂಚವರ ಪೋದು ತಿಂದರೆ ಭಾರಿ ಈತ್ ಮಾತ ಮಲ್ತ್ ತಿಂದರೆ ಭಾರಿ ರುಚಿ ಇಪ್ಪುಂಡು ಮಾತ್ರ. ತೂಲೆ ಹ್ಞೂ ಹಾಂ ಇಂಚ ಆಂಡ್ ತೂಲೆ ಇಂಚ ಆಂಡ್ ಐಕ್ ಪೂರ ಕಡೆಕ್ಲ ಪೂಜೊಡು ಲಾಯ್ಕ್ ಮಲ್ತದು. ಹಾಂ ಇಂಚ ಪೂಜಿದ್ ಪೂಜಿದ್ ತುಲೆ ಎಸ್ ಸೋಕಂಡ್ ತುಲೆ. ಹಾಂ, ಇತ್ತೆ ತೊಂದುರುಡು ಬೇಯ್ಯರ ದೀವೊಡು. ಪುಂಡಿ ಮಲ್ಪುನ ಇಡ್ಲಿ ಮಲ್ಪುನ ತೊಂದುರುಡು ಇಂಚ ಬೇಯ್ಯರ ದೀವೊಡು. ಒಂಜಿ ಕಾಲು ಗಂಟೆ ಮುಕ್ಕಾಲು ಗಂಟೆ ಬೋಡು, ಒಂಜಿ ಮುಕ್ಕಾಲು ಗಂಟೆ ಬೋಡು ಬೇಯ್ಪುಂಡು ಆಯ್ತು. ಹಾಂ, ತುಲೆ ಒಂದು ರಡ್ನೇದ ರಡ್ಡೆ ಆತೀನಿ. ಬಾರಿ ಶೋಕ್ ಆತನ ಫ್ರೆಂಡ್ಸ್. ನಿಗುಲ್ಲ ಇಂಚೆನೆ ಮಲ್ಪ್ಲೆ, ಮಲ್ತದು ತಿಂದದು ತೂಲೆ. ನನೊಂಜಿ ಐಟಮ್ ಮಲ್ಪರ್ಲ ಮಲ್ತನಲ್ಲ ಬಾರಿ ಸೋಕಾಪುಂಡು. ಅರೆಪು ಪಾಡ್ದು ಮಲ್ಪರ ಅವಲ ಲಾಯ್ಕ್ ಆಪುಂಡು. ತುಲೆ ಇಂಚ ಬೇಯ್ತದ ಇಂಚ ಆತಂಡು ಇಂಚ ಇಂಚ ಬೈದನ್ ತುಲೆ. ಹ್ಞೂ ಹ್ಞೂ ತುಲೆ ಇಂಚ ಬೋದುಂಡು. ಇಂಚ ಬರ್ತದೆ ಅವೇನು ಮೂರೋಡು ಚಕ್ರ ಚಕ್ರ ಮಲ್ತು ಮೂರೋಡು ಮೂರ್ದು. ಬೊಕ್ಕ ಸಣ್ಣ ಮೂರೋಡು ಫೋಟೋ ಬೈದು ಇಂಚ ಇಂಚ ಚಕ್ರ ಮಲ್ತು ದೀವು ಮಲ್ಪೊಡು. ಬೊಕ್ಕ ಸಣ್ಣ ಮೂರೋಡು ಕೂಡ ಸಣ್ಣ ಮೂರ್ದು ತುಲೆ ಈತ್ ಲಾಯ್ಕ್ ಆಪುಂಡು. ಮೂರ್ರ ಬಾರಿ ಸೋಕಾಪುಂಡು ತುಲೆ ಮೂರ್ರೆ. ಆಯ್ತು, ಸ್ಟವ್ ಬಣಲೆ ದೀದು ಸ್ಟವ್ ಪತ್ತಾಯೆ. ಐಕ್ ಒಂತೆ ಎಣ್ಣೆ ಪಾಡೋಡು. ಎಣ್ಣೆ ಒಂತೆ ಜಾಸ್ತಿ ನೆಕ್ಲ ಪತ್ರೊಡೆಗ್ ಒಂಜಿ ಎಲ್ಲೆಡ್ಮ 10 ಚಮಚ ಎಣ್ಣೆ ಬೋಡು. 10 ಚಮಚ ಎಣ್ಣೆ ಬೋಡು. ಐಕ್ ತುಲೆ ಸಾಸ್ಮೆ ಪಾಡಿ, ಎಣ್ಣೆ ಕಾಯಿಂಡು ಸಾಸ್ಮೆ ಪಾಡಿ, ಉರ್ದ ಬೇಳೆ ಪಾಡಿ ಒಂದು ಚಮಚ, ಕಡಲೆ ಬೇಳೆ ಪಾಡಿ ಒಂದು ಚಮಚ, ನನ್ನ 4 ಒಂದು ಕರ್ಬೇವು ಸೊಪ್ಪು ಹಾಂ ಪಾಡ್ದು ಅವು ಕೆಂಪು ಆವೊಡು ಕಡಲೆಬೇಳೆ ಉರ್ದಬೇಳೆ ಬತ್ತ. ತುಲೆ ಲಾಯ್ಕ್ ಕಾಯೊಂದುಂಡು. ಕಾಯಿ ಬೊಕ್ಕ ಪಜ್ಜಿ ಮುಂಚೆ ಪಾಡಿ ಒಂದು 4 ಖಾರಗು ತಕ್ಕ ಅವು ರುಚಿಗೆ ತಕ್ಕ ಒಂದು ಪೂರ. ತುಲೆ ಈ ಕಲ್ಲರ್ ಬತ್ತುಂಡು ತುಲೆ. ಆ ಕಲ್ಲರ್ ಬತ್ತುಂಡ ಬಾರಿ ಸೋಕಾಪುಂಡು. ಕಪ್ಪ ಅವರ್ಲ ಬಲ್ಲಿ ಮಸಾಲೆ ಒಂದು ಕಡಲೆಬೇಳೆ ಬತ್ತ. ಐಕ್ ನೀರುಳ್ಳಿ ಮಲ್ಲ ಒಂಜಿ ನೀರುಳ್ಳಿ ಪಾಡ್ದೆ. ಮಲ್ಲ ಒಂಜಿ ಒಂಜಿ ನೀರುಳ್ಳಿ ಪಾಡ್ದೆ. ಟೊಮೊಟೊ ಬೋಡಾಂಡಲ ಪಾಡೊಲಿ, ಬೊಡ್ಚಿಡ ಬೊಡ್ಚಿ ಪಾಡೊಡುಂದಲ ಇಜ್ಜಿ, ಅವು ರುಚಿ ಬರ್ಪುಂಡು ಐಕ್. ಐಕ್ ನೀರುಳ್ಳಿಗೆ ಬೇಯರೆ ಒಂಚೂರು ಉಪ್ಪು. ತುಲೆ ಇತ್ತೆ ಇಂಚ ತುಲೆ ಮಸಾಲೆ ಇಂಚ ಬರೋಡು ಮಸಾಲೆ ಇಂಚ ಬತ್ತುಂಡನೆ ಲಾಯ್ಕ್ ಆಪುಂಡು. ಐಕ್ ಪಾಡ್ದು ತಿರ್ಗಾವೊಡಿತ್ತೆ ನಾನು ನನ್ನ ಟೊಮೊಟೊ ಯಾನ್ ಒಂಜಿ ಪಾಡ್ದೆ. ನಿಗುಲು ಪಾಂಡಲ ಮಲ್ಲೆಜ್ಜಿ ಪಾಡ್ಜಿಲ್ಲ ಮಲ್ಲೆಜ್ಜಿ ಅಂಚ. ಲಾಯ್ಕ್ ಖಾರ ಖಾರ ಬರೋಡು. ಉಪ್ಪು ಉಪ್ಪುಲ ಪುಳಿ ಒಂಚೂರು ತೀಪೆ ಅವು ಪೂರ ಇಪ್ಪುಂಡು. ಹಾಂ, ತುಲೆ ಇತ್ತೆ ಒಗ್ಗರಣೆ ಕಾಲ ರೆಡಿ ಒಂದುಂಡು ಪತ್ರೊಡೆ ಪಾಡಿಯೆ.
ಪತ್ರೊಡೆ ಪಾಡ್ದು ಲಾಯ್ಕ್ ತಿರ್ಗೋಡು ಮಿತ್ತು ತಿರ್ತು ಪೂರ ಬಾರಿ ಸೋಕಾಪುಂಡು, ಬಾರಿ ರುಚಿ ಆಪುಂಡು. ಬಾಣಲ ಕಿನ್ಯಾಣ ಅಂತೆನ್ನ ಆಂಡಲ ಮಲ್ಲೆಚ್ಚಿ ತಿರ್ಗ ಒಂದುಲ್ಲೆ. ತೂಲೆ ತೂಲೆ ಫ್ರೆಂಡ್ಸ್, ನಿಗುಲ್ಲ ಇಂಚ ಮಲ್ತದು ತಿಂದದು ತೂಲೆ. ಬೊಕ್ಕ ಒಂಜಿ ಬೆಲ್ ಐಕನ್ಲ ಒತ್ಲೆ, ಅಂಚೆನೆ ಸಬ್ಸ್ಕ್ರೈಬ್ ಆಲೆ, ಕಮೆಂಟ್ ಮಲ್ಪಲೆ. ಎಂಚ ಆನಂದದೇ ಗೊತ್ತಾಪುಜಿ ಎಂಕಲೆ, ನಿಗುಲು ಪಂಡ ಮಾತ್ರ ಗೊತ್ತಾಪುಂಡು. ನಿಗುಲು ಮಲ್ತು ತಿಂದುತ್ತು ಬೊಕ್ಕ ಕಮೆಂಟ್ ಮಲ್ಪಲೆ ಬೋಡ್ಡ. ಬಾರಿ ಸೋಕಾತುಂಡು, ಗಮ್ಮ ಗಮ್ಮ ಪರಿಮಳ ಬರೊಂದುಂಡು.